ಗುಡ್ಡದ ಮೇಲಿನ ಗೊರಕೆ ಕಥೆ. ಒಂದು ಊರಿನ ಗುಡ್ಡದ ಮೇಲೆ ಒಬ್ಬ ಗೊರಕೆ ಹೊಡೆಯುವ ರಾಮಯ್ಯ ವಾಸವಾಗಿದ್ದ. ರಾಮಯ್ಯನ ಗೊರಕೆ ಸದ್ದು ಊರಿಗೆ ಎಚ್ಚರಿಕೆಯ ಗಂಟೆಯಂತೆ. ಬೆಳಗ್ಗೆ 6ಕ್ಕೆ ರಾಮಯ್ಯ ಗೊರಕೆ ಹೊಡೆದರೆ ಊರಿನ ಜನೆಲ್ಲ ಎದ್ದು ಕೆಲಸಕ್ಕೆ ತಯಾರು. ಆದರೆ ರಾಮಯ್ಯನ ಗೊರಕೆ ಒಂದು ವಿಚಿತ್ರ ಸಮಸ್ಯೆಯನ್ನ ತಂದಿತ್ತು. ಅವನ ಗೊರಕೆ ಎಷ್ಟು ಜೋರಾಗಿತ್ತಂದರೆ ಗುಡ್ಡದ ಕೆಳಗಿನ ಊರಿನ ಜನರ ಗಾಜಿನ ಕಿಟಕಿಗಳು ಒಡೆಯುತ್ತಿದ್ದವು. ಒಂದು ದಿನ ಊರಿನ ಜನ ಸಭೆ ಸೇರಿ, ರಾಮಯ್ಯ, ನಿನ್ನ ಗೊರಕೆ ನಮ್ಮ ಕಿಟಕಿಗಳನ್ನ ಒಡೆಯುತ್ತಿದೆ, ಇದಕ್ಕೆ ಏನಾದರೂ ದಾರಿ ಮಾಡು ಅಂದ್ರು. ರಾಮಯ್ಯ ಸಿಂಪಲ್ ಆಗಿ, ನಾನೇನು ಇಂಟೆನ್ಷನಲ್ ಆಗಿ ಮಾಡ್ತಿಲ್ಲ, ಗೊರಕೆ ಎಂದರೆ ಜೋರಾಗಿಯೇ ಇರಬೇಕು, ಇದು ನನ್ನ ವಂಶಪಾರಂಪರ್ಯ ಅಂದ. ಊರಿನ ಜನ ತಲೆ ಕೆಡಿಸಿಕೊಂಡು, ಸರಿ, ಒಂದು ದಿನ ಗೊರಕೆ ಹೊಡೆಯದೇ ಇದ್ದರೆ ಏನಾಗುತ್ತೆ ಅಂತ ಕೇಳಿದ್ರು. ರಾಮಯ್ಯ ಗಂಭೀರವಾಗಿ, ಗೊರಕೆ ಹೊಡೆಯದಿದ್ದರೆ ಗುಡ್ಡದ ದೇವರು ಕೋಪಗೊಂಗುತ್ತಾನೆ, ಮಳೆ ಬರೋದಿಲ್ಲ, ಊರು ಕರಡಿ ಹಿಡಿಯುತ್ತೆ ಅಂದ. ಇದನ್ನ ಕೇಳಿ ಊರಿನ ಯುವಕ ಚಿಕ್ಕಪ್ಪ ಒಂದು ಐಡಿಯಾ ಹೊಳೆಸಿದ. ರಾಮಯ್ಯ, ನಾವು ನಿನಗೆ ಸೈಲೆನ್ಸರ್ ತಗೊಂಗೊಂಗುವೆ. ಕಾರಿನ ಸೈಲೆನ್ಸರ್ ತರ ಗೊರಕೆಗೂ ಒಂದು ಸೌಂಡ್ ಕಂಟ್ರೋಲ್ ಮಾಡಬಹುದು. ರಾಮಯ್ಯ ಮೊದಲಿಗೆ ಒಪ್ಪಲಿಲ್ಲ. ಗೊರಕೆಗೆ ಸೈಲೆನ್ಸರ್? ಇದು ಯಾವ ತರದ ಆಧುನಿಕತೆ ಅಂತ ಗೊಣಗಿದ. ಆದರೆ ಊರಿನ ಜನ ಒತ್ತಾಯ ಮಾಡಿದಾಗ, ಸರಿ, ಒಂದು ದಿನ ಟ್ರೈ ಮಾಡ್ತೀನಿ ಅಂದ. ಚಿಕ್ಕಪ್ಪ ತನ್ನ ಸೈಕಲ್ ಶಾಪ್ನಲ್ಲಿ ಒಂದು ಕಾಮಿಡಿ ಸೈಲೆನ್ಸರ್ ತಯಾರಿಸಿದ. ಅದು ಒಂದು ದೊಡ್ಡ ತಾರಾಯಿಯಂತೆ ಕಾಣುತ್ತಿತ್ತು, ಒಳಗೆ ಹತ್ತಿಯಿಂದ ತುಂಬಿತ್ತು. ರಾಮಯ್ಯ ಗೊರಕೆಗೆ ಇದನ್ನ ತೊಡಿಸಿ ಬೆಳಗ್ಗೆ ಗುಡ್ಡದ ಮೇಲೆ ನಿಂತು ಗೊರಕೆ ಹೊಡೆದ. ಆದರೆ ಏನಾಯ್ತು? ಸೈಲೆನ್ಸರ್ನಿಂದ ಗೊರಕೆ ಸದ್ದು ಹೊಂಕ್ ಹೊಂಕ್ ಅಂತ ರೇಡಿಯೋದ ಸಿಗ್ನಲ್ ಕಾಣದ ಶಬ್ದದಂತೆ ಬಂತು. ಊರಿನ ಜನ ಒಡದಿಡದಿ ಗುಡ್ಡದ ಕಡೆ ಓಡಿ ಬಂದು, ರಾಮಯ್ಯ, ಇದೇನಿದು? ಗೊರಕೆಯೋ ಗಾಡಿಯ ಹಾರ್ನೋ ಅಂತ ಕೂಗಾಡಿದರು. ರಾಮಯ್ಯ ಕೂಡ ಗಾಬರಿಯಾಗಿ, ಈ ಸೈಲೆನ್ಸರ್ ನನ್ನ ಗೊರಕೆಯ ಗೌರವವನ್ನೇ ಕಿತ್ಕೊಂಗಿದೆ ಅಂತ ಸೈಲೆನ್ಸರ್ ಕಿತ್ತು ಎಸೆದ. ಆದರೆ ಆ ಎಸೆತದ ರಭಸಕ್ಕೆ ಸೈಲೆನ್ಸರ್ ಗುಡ್ಡದ ಕೆಳಗೆ ಬಿದ್ದು ಒಂದು ಕಿಟಕಿಯ ಮೇಲೆ ಬಿತ್ತು. ಚಿಕ್ಕಪ್ಪನ ಮನೆಯ ಕಿಟಕಿ ಒಡೆಯಿತು. ಊರಿನ ಜನೆಲ್ಲ ನಕ್ಕು ಬಿದ್ದರು. ಚಿಕ್ಕಪ್ಪ ತಲೆ ತಗ್ಗಿಸಿಕೊಂಡು, ಸರಿ ರಾಮಯ್ಯ, ನಿನ್ನ ಗೊರಕೆಗೆ ಸೈಲೆನ್ಸರ್ ಬೇಡ, ಆದರೆ ನಾವು ಕಿಟಕಿಗಳಿಗೆ ಸ್ಟೀಲ್ ಶೀಟ್ ಹಾಕ್ತೀವಿ ಅಂದ. ಅಂದಿನಿಂದ ಊರಿನ ಕಿಟಕಿಗಳಿಗೆ ಸ್ಟೀಲ್ ಶೀಟ್ ಬಂತು. ರಾಮಯ್ಯನ ಗೊರಕೆ ಮುಂದುವರೆಯಿತು. ಆದರೆ ಚಿಕ್ಕಪ್ಪನ ಸೈಲೆನ್ಸರ್ ಕತೆ ಊರಿನ ಕಾಮಿಡಿ ಲೆಜೆಂಡ್ ಆಗಿ ಉಳಿಯಿತು.